ನಮಸ್ತೆ, welcome back to Kushi Vlogs. ನಾನು 11 ದಿನದ ವೆಯ್ಟ್ ಲಾಸ್ ಚಾಲೆಂಜ್ ಅಂತ 11 ದಿನ ವೀಡಿಯೋಗಳನ್ನು ಹಾಕಬೇಕು ಅಂತ ಅಂದ್ಕೊಂಡಾಗ ನನ್ನ ಹತ್ರ ಆಗುತ್ತೋ ಇಲ್ವೋ, ಪ್ರತಿದಿನ ವೀಡಿಯೋ ರೆಕಾರ್ಡ್ ಮಾಡಿ ಅದೇ ದಿನ ಅಂದರೆ ಎಡಿಟ್ ಮಾಡಿ ಹಾಕೋದು ಆಗುತ್ತಾ ಇಲ್ವಾ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಬಟ್ 10ನೇ ದಿನ ಕಾಲಿಟ್ಬಿಟ್ವಿ. ಸೊ 10 ದಿನ ಕಳೆದೇ ಹೋಯಿತು. ತುಂಬಾ ಖುಷಿ ಆಗ್ತಾ ಇದೆ ಕಂಟಿನ್ಯೂಸ್ ಆಗಿ 10 ದಿನ ವೀಡಿಯೋಗಳನ್ನು ಕೊಟ್ಟಿದ್ದೀನಿ ಅಂತ. ಇದು ಕೇವಲ ದುಡ್ಡಿಗೋಸ್ಕರ ಅಥವಾ ವ್ಲಾಗು ವ್ಯೂಸು ಅಂತ ಅಲ್ಲ. ನಾವು ಎಷ್ಟು ನಮ್ಮ ಮೇಲೆ ಕಂಟ್ರೋಲ್ ಇಟ್ಕೊಂಡಿದ್ದೀವಿ, ನಾವು ಪ್ರತಿದಿನ ಹೇಗೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಕರೆಕ್ಟಾಗಿ ಮಾಡ್ತಾ ಇದ್ದೀವಿ ಅನ್ನೋದು ತುಂಬಾ ಮುಖ್ಯ. ಸೊ ಹೀಗೆ ಕಂಟಿನ್ಯೂಸ್ ಆಗಿ ನಾವು ಮಾಡೋದ್ರಿಂದ ಮಾತ್ರ, ಒಂದು ಡೆಡಿಕೇಶನ್ ಇದ್ದರೆ ಮಾತ್ರ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತು ನನ್ನ ಪೀರಿಯಡ್ ಡೇಸಲ್ಲಿ 3ನೇ ದಿನ ಆಗಿತ್ತು. ಹಾಗೆ 11 ಡೇಸ್ ಚಾಲೆಂಜಲ್ಲಿ 10ನೇ ದಿನ. ನನಗೆ 3ನೇ ದಿನ ಹತ್ರ ಖಂಡಿತ ಎಕ್ಸಸೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಪೇಯ್ನ್ ಇತ್ತು, ನನ್ನ ಕಾಲೆಲ್ಲ ತುಂಬ ಸೆಳು ಬಂದಿತ್ತು. ಸೊ ಹಾಗಾಗಿ ಅಷ್ಟೊಂದು ಕ್ರ್ಯಾಂಪ್ಸ್ ಥರ ಇರೋದ್ರಿಂದ ನಾನು ಕಂಪ್ಲೀಟಾಗಿ ಸ್ಕಿಪ್ ಮಾಡಿ ವಾಕ್ ಮಾಡ್ತಾಯಿದ್ದೀನಿ.
ಸಿಕ್ಕಾಪಟ್ಟೆ ಮಸ್ತಾಗಿದೆ ಹೊರಗಡೆ. ನಂದಿ ಹಿಲ್ಸ್ಗೆ ಹೋದಾಗೆಲ್ಲ ಇರುತ್ತಲ್ಲ ಆ ಥರ ಫಾಗ್ ಇದೆ ಇಲ್ಲೇನೆ. Wow, super cool misty morning. ನಾನಿಲ್ಲಿ ವಾಕ್ ಮಾಡ್ತೀನಿ ಈಗ. ಏನು ಕಾಣಿಸ್ತಾ ಇಲ್ಲ ದೂರದಲ್ಲಿರೋದೆಲ್ಲ, ಲೈಟ್ ಇದ್ರೆ ಮಾತ್ರ ಕಾಣುತ್ತೆ ಸ್ವಲ್ಪ.
ಹಾಗೆ ಕಮೆಂಟಲ್ಲಿ ಒಬ್ಬರು ವ್ಯೂವರ್ ಕೇಳ್ತಾಯಿದ್ರು, ನನ್ನ ಚಿಕ್ಕ ಮಗು ಇದೆ, ಬೆಳಗ್ಗೆ ಎದ್ದೇಳೋಕ್ಕಾಗೋದೇ ಇಲ್ಲ ಅಂತೇಳಿ. ಚಿಕ್ಕ ಮಕ್ಕಳಿದ್ದಾಗ ರಾತ್ರಿ ಎಲ್ಲ ಮಕ್ಕಳು ಹೇಳ್ತಾ ಇರ್ತಾರೆ, ನಿದ್ದೆ ಸರಿ ಆಗೋದಿಲ್ಲ, ಹಾಗಾಗಿ ಬೆಳಗ್ಗೆ ಎದ್ದೇಳೋಕೆ ಸ್ವಲ್ಪ ಕಷ್ಟನೇ. ಫೀಡ್ ಮಾಡೋ ತಾಯಂದ್ರೆಲ್ಲ ದಯವಿಟ್ಟು ಅಂದರೆ ವೇಟ್ ಇಳಿಸ್ಬೇಕು ಅಂತ ಯೋಚನೆ ಮಾಡಬೇಡಿ. ಫೀಡ್ ಮುಗಿಸ ಆದಮೇಲೆ ಮಕ್ಕಳಿಗೆ ಒಂದು 2 ವರ್ಷದವರೆಗೆ ಫೀಡ್ ಮಾಡ್ತೀವಲ್ಲ, ಅಲ್ಲಿವರೆಗೆ ಏನು ತುಂಬ ವೇಟ್ ಇಳಿಸ್ಬೇಕು ಅಂತ ಯೋಚನೆನೇ ಬೇಡ. ಆ ಟೈಮನ್ನು ಮಕ್ಳಿಗೆ ಕೊಡಲೇಬೇಕು. ಅದಾದಮೇಲೆ ನಾನು ಕೂಡ 3 ವರ್ಷದ ನಂತರ, ಅನಗಂಗೆ 3 ವರ್ಷದ ನಂತರ ನಾನು ಫುಲ್ ಇವಾಗ ಡಯಟ್ ಅಂತ ಶುರು ಮಾಡಿ Weight Loss ಮಾಡ್ಕೊಂಡಿರೋದು. ಹಾಗೆ ವಿವರೊಬ್ಬರು ಕೇಳ್ತಾಯಿದ್ರು, ವೇಟ್ ಸ್ಟ್ರಕ್ ಆಗಿಬಿಟ್ಟಿದೆ, ಇಳೀತಾನೆ ಇಲ್ಲ ಅಂತ ಕೇಳ್ತಾಯಿದ್ರು. ಕೆಲವು ಸಲ ನಮ್ಮ ಬಾಡಿ ಒಂದು ವೇಟಿಗೆ ಇಳಿದ ಮೇಲೆ ಅದನ್ನೇ ಮೇಂಟೈನ್ ಮಾಡೋಕ್ಕೆ ನೋಡುತ್ತೆ. ಒಂದು ವಾರ 15 ದಿನ ಒಂದೇ ವೇಟ್ ಇರುತ್ತೆ, ನೀವು ಅದೇ ಡಯಟು ಅದೇ ಎಕ್ಸಸೈಸ್ ಏನೇ ಮಾಡಿದ್ರೂ ಕೂಡ ವೇಟ್ ಇಳಿಯೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಓಕೆ, ನಾವು ಒಂದು ಇನ್ನೂ ಕಂಟಿನ್ಯೂ ಮಾಡೋಣ, ಕರೆಕ್ಟಾದ ಡಯಟ್ ಎಕ್ಸಸೈಸ್ ಕಂಟಿನ್ಯೂ ಮಾಡಿದ್ರೆ ಅದಾದಮೇಲೆ ನಿಧಾನಕ್ಕೆ ನಿಧಾನಕ್ಕೆ 200 ಗ್ರಾಮ್ 300 ಗ್ರಾಮ್ ಹಂಗೆ ಇಳೀತಾ ಹೋಗುತ್ತೆ. ಸ್ಲೋ ಆಗಿ ಇಳಿದ್ರೂ ಕೂಡ ಅದು ಪರ್ಮನೆಂಟಾಗಿ ಆ ಫ್ಯಾಟ್ ಕರಗುತ್ತೆ. ಸೊ ಹಾಗಾಗಿ ಸ್ಟ್ರಕ್ ಆದರೂ ಕೂಡ ಬೇಜಾರು ಮಾಡ್ಕೋಬೇಡಿ, ಕಂಟಿನ್ಯೂ ಮಾಡಿ. ನಾವು ಕರೆಕ್ಟಾಗಿ ಡೆಡಿಕೇಶನಿಂದ ಕಂಟಿನ್ಯೂ ಮಾಡ್ತಾ ಹೋದರೆ ವೇಟ್ ಖಂಡಿತವಾಗ್ಲೂ ಇಳಿಯುತ್ತೆ. ಆದರೆ ಒಂದು ವೇಟಿಗೆ ಹೋದ ನಂತರ ಬಾಡಿ ಆ ವೇಟನ್ನು ಇಳಿಸೋದಕ್ಕೆ ಕೊಡೋದಿಲ್ಲ. ಅದಾದಮೇಲೆ ನಾವು ಸುಮ್ಮನಾಗ್ಬಿಡ್ಬೇಕು, ಮೇಂಟೈನ್ ಮಾಡಬೇಕು. ಹಾಗೆ ಡಯೆಟ್ ಇದೇನು ಡಯೆಟು, ಮಾಮೂಲಿ ಊಟನೇ ಮಾಡ್ತಾ ಇದ್ದೀರಾ, ಮಾಮೂಲಿನೇ ಅಲ್ವಾ ನಾವು ಮಾಡೋ ಅಡುಗೆನೇ ಅಂತ ಅನಿಸುತ್ತೆ ಕೆಲವೊಬ್ಬರಿಗೆ, ಹೇಳ್ತಾರೆ ಕೂಡ. ನನಗೆ ನಾನು ಮಾಡೋ ಒಂದು ಊಟ ಏನಿದೆ ಅದು ಲೈಫ್ ಲಾಂಗ್ ಮಾಡೋ ಥರ ಇರಬೇಕು. ನನಗೆ ಇವಾಗ ಇನ್ಸ್ಟೆಂಟಾಗಿ Weight Loss ಮಾಡ್ಕೊಳ್ಳೋಕ್ಕೆ ಬೇರೆ ಯಾವುದೋ ಫುಡ್ಡೆಲ್ಲ ತೊಗೊಂಡು ವೆಯ್ಟ್ ಲಾಸ್ಗೆ ಅಂತ ಹೇಳಿ ಅದನ್ನು ಆಮೇಲೆ ಬಿಟ್ಟ ಮೇಲೆ ನಾವು ನಾರ್ಮಲ್ ಊಟ ಮಾಡಿದ ತಕ್ಷಣ ವೆಯ್ಟ್ ಗೇನ್ ಆಗುತ್ತೆ. ಆ ಥರ ನಂಗೆ ಬೇಡ. ನಾನು ಮಾಡೋ ಅಡುಗೆಯಲ್ಲೇ ಪೋರ್ಷನ್ ಕಂಟ್ರೋಲ್ ಮಾಡಿಕೊಂಡು ಊಟ ಮಾಡ್ತೀನಿ. ನೀವು ತಿನ್ನೋ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಆಗ್ತಿದೆ, ಕಾರ್ಬ್ಸ್ ಜಾಸ್ತಿ ಆಯಿತು ಅಂತಲೂ ಕಮೆಂಟ್ ಬರುತ್ತೆ. ನಾನು 10 ತುತ್ತು ಊಟ ಮಾಡ್ತಿದ್ದವಳು ಒಂದೇ ಸಲ 4 ತುತ್ತು 2 ತುತ್ತಿಗೆ ಇಳಿಸ್ಬಿಟ್ರೆ ನನ್ನ ಬಾಡಿಗೆ ತಲೆ ಹಾಳಾಗುತ್ತೆ, ಏನು ಇಷ್ಟು ಕಡಿಮೆ ಕೊಡ್ತಾ ಇದ್ದಾಳೆ ಶಿಲ್ಪ ಅಂತ. ಸೊ ಹಾಗಾಗಿ ಅದರಿಂದ ಆರೋಗ್ಯ ಕೆಡೋ ಚಾನ್ಸು ಕೂಡ ಇರುತ್ತೆ. ನಾವು ಒಂದೇ ಸಲ ಇಳಿಸ್ಬಾರ್ದು ಊಟನ, ಅನ್ನ ಆಗಲಿ ಮುದ್ದೆ ಆಗಲಿ ಏನೇ ಆಗಲಿ ಒಂದೇ ಸಲ ಇಳಿಸ್ಬಾರ್ದು. ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದು ತುತ್ತಾಗಿ ಒಂದೊಂದು ತುತ್ತಾಗಿ ಕಡಿಮೆ ಮಾಡಬೇಕು. ಸೊ ನಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟೊಂದು ಕೊಡಲೇಬೇಕಾಗತ್ತೆ. ಓವರ್ ತಿನ್ನೋದನ್ನು ಮಾತ್ರ ನಿಲ್ಲಿಸ್ಬೇಕು, ಅದಷ್ಟೇ ನಾನು ಕಾನ್ಸಂಟ್ರೇಟ್ ಮಾಡಿರೋದು. ಸೊ ಅದರಿಂದ ನಾನು ವೆಯ್ಟ್ ಕೂಡ ಇಳಿಸ್ಕೊಂಡಿದ್ದೀನಿ. ಈಗಾಗಲೇ ನನ್ನ ಚಾನಲ್ನ ಯಾವಾಗಲೂ ನೋಡೋರಿಗೆ ಗೊತ್ತಿರುತ್ತೆ, ನಾನು ಒಂದೊಂದೂವರೆ ವರ್ಷದಿಂದ ಇದೇ ಥರ ಡಯಟನ್ನು ಫಾಲೋ ಮಾಡಿ 10 kg ಇಳಿಸ್ಕೊಂಡಿದ್ದೀನಿ. ನನ್ನ ಬೋನ್ ವೆಯ್ಟೆಲ್ಲ ಜಾಸ್ತಿ ಇದೆ ಆಯಿತಾ, ಹಾಗಾಗಿ ತೀರಾ ನನಗೆ 55ಕ್ಕೆ ಅಷ್ಟಕ್ಕೆಲ್ಲ ಹೋಗೋಕ್ಕಾಗಲ್ಲ, ಅಷ್ಟು ಹೋದರೆ ನನಗೆ ಆಗೋದೂ ಇಲ್ಲ. ಸೊ ಹಾಗಾಗಿ ನನಗೆ ಇಷ್ಟಿದ್ರೆ ಸಾಕು, ಇದನ್ನು ಮೇಂಟೈನ್ ಮಾಡಬೇಕಷ್ಟೇ. ಸೊ ಇದೇ ಥರ ಮಾಡ್ತಾ ಹೋದರೆ ತುಂಬ ಓವರ್ ವೆಯ್ಟ್ ಇರೋರು ಕೂಡ ಇಳಿಸ್ಬೋದು. ನಿಧಾನಕ್ಕೆ ಇಳಿಯುತ್ತೆ, ಬಟ್ ಪರ್ಮನೆಂಟ್ ಆಗಿರುತ್ತೆ, ಅದು ಪಟ್ಟಂತ ಏರೋದಿಲ್ಲ. ಅದಕ್ಕೆ ನಾನೇ ಸಾಕ್ಷಿ. ಸೊ ಇಷ್ಟು ದಿನ ನೋಡ್ತಾ ಇದ್ದವ್ರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ಥರದ್ದು ಡಯಟು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ನಾನಿಲ್ಲಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಳಗಡೆ ಸ್ಟಫ್ ರೆಡಿ ಮಾಡ್ಕೊಂಡಿದ್ದೆ, ತರಕಾರಿ ಎಲ್ಲ ಹಾಕಿ, ಆಲೂಗಡ್ಡೆ ಕೂಡ ಹಾಕಿದ್ದೀನಿ ಒಂದು ಸ್ವಲ್ಪ. ಸೊ ಎಲ್ಲ ತರಕಾರಿ ಹಾಕಿ ಪಲ್ಯ ಥರ ಮಾಡಿಕೊಂಡು ಇವಾಗ ಕೆಳಗಡೆಯಿಂದ ಸ್ವಲ್ಪ ತುಪ್ಪ ಹಾಕಿ ವೀಟ್ ಬ್ರೆಡ್ ತೊಗೊಂಡಿದ್ದೆ. ಸೊ ಕೆಲವೊಬ್ರು ಹೇಳ್ತಾರೆ ವೀಟ್ ಬ್ರೆಡ್ ಅಂತ ಹೇಳಿದ್ರು ಕೂಡ ಅದರಲ್ಲಿ ಮೈದಾನೇ ಇರುತ್ತೆ ಅಂತ. ಬಟ್ ನನಗೆ ಒಂದಿನ ಸ್ಯಾಂಡ್ವಿಚ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಸೊ ವೀಟ್ ಬ್ರೆಡ್ ಅಂತ ತರಿಸ್ಕೊಂಡು, ಏನು ಗೊತ್ತಾ, ನಾವು ತಿನ್ನುವಾಗ ಅಂದರೆ ಆಧ್ಯಾತ್ಮಿಕವಾಗಿ ನಿಮ್ಗೆ ನಂಬಿಕೆ ಇದ್ದರೆ ಹೇಳ್ತೀನಿ, ಏನಾದರೂ ತಿನ್ನುವಾಗ ಈ ಒಂದು ಫುಡ್ಡು ನನಗೆ Weight Loss ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಈ ಫುಡ್ಡಿಂದ ನನಗೆ ಒಳ್ಳೆಯದೇ ಆಗುತ್ತೆ ಅಂತ ಒಂದು ಅಫರ್ಮೇಷನ್ ಮಾಡಿಕೊಂಡು ತಿನ್ನಬೇಕಂತೆ. ಇವನ್ ಬಜ್ಜಿ ಬೋಂಡ ತಿನ್ನುವಾಗಲೂ ಕೂಡ ತಮಾಷೆ ಅನ್ನಿಸ್ಬೋದು, ಆದರೆ ಅದನ್ನು ಕೂಡ ನನಗೆ ಇದು Weight Loss ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ನನ್ನ ದೇಹಕ್ಕೆ ಒಳ್ಳೆಯದೇ ಮಾಡುತ್ತೆ, ನಾನು ಒಳ್ಳೆ ಆಹಾರವನ್ನು ತಿಂತಾ ಇದ್ದೀನಿ ಅಂತ ಒಂದು ಸಿಗ್ನಲ್ ಕೊಟ್ಕೊಂಡು ಒಂದು ಥಾಟ್ ರಿಲೀಸ್ ಮಾಡಿಕೊಂಡು ತಿನ್ನಬೇಕಂತೆ. ಅದರಿಂದ ಅಂದರೆ ಅದೇ ಥರ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಇದು ನಂಬಿಕೆ ಇದ್ದವ್ರಿಗೆ ಮಾತ್ರ, ಓಕೆನಾ? ಅಂದರೆ ಆಧ್ಯಾತ್ಮಿಕವಾಗಿ ನಂಬಿಕೆ ಇದ್ದವ್ರಿಗೆ ನಾನು ಹೇಳ್ತಾ ಇರೋದು. ಸೊ ನಾನು ಹಾಗೆ ಮಾಡ್ತೀನಿ. ನನ್ನ ಊಟ ಪ್ರತಿ ಸಲನೂ ನಾನು ಪ್ರಾರ್ಥನೆ ಮಾಡುವಾಗ ಈ ಆಹಾರ ನನಗೆ ಒಳ್ಳೆಯದನ್ನೇ ಮಾಡುತ್ತೆ, ಈ ಆಹಾರದಿಂದ ನನಗೆ ನಾನು ಎಷ್ಟು ವೇಟ್ ಇಳಿಸ್ಬೇಕೋ ಅಷ್ಟು ವೇಟ್ ಇಳಿಸೋದಕ್ಕೆ ಈ ಆಹಾರ ನನಗೆ ಸಹಾಯ ಮಾಡುತ್ತೆ. ಹೀಗೆ ಮತ್ತು ಧನ್ಯವಾದ ಹೇಳ್ಕೊಂಡು ಊಟ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇದು ಏನೇ ಆಗಿರಲಿ, ಬಜ್ಜಿ ಆಗಲಿ ಬೋಂಡ ಆಗಲಿ, ಅದಕ್ಕೂ ಕೂಡ ನಾವು ಅದು ಒಳ್ಳೆ ಅಫರ್ಮೇಷನ್ ಕೊಟ್ಕೊಂಡು ತಿನ್ನಬೇಕಂತೆ. ಸೊ ಅದನ್ನು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ. ನನಗೆ ಅದರಿಂದ ತುಂಬಾ ಒಳಿತಾಗಿದೆ, ನಮ್ಮ ನಂಬಿಕೆ ಮೇಲೆ ಹೋಗುತ್ತೆ, ಅದು ಒಳಿತಾಗಿದೆ. ಸೊ ಈ ಥರ ಬ್ರೆಡ್ ಸ್ಯಾಂಡ್ವಿಚ್ ಮಾಡಿಕೊಂಡು ಇವಾಗ ತಿಂತಾಯಿದ್ರೆ ಒಂದೊಂದು ಸಲ ನಮ್ಮ ಕ್ರೇವಿಂಗ್ಸ್ ಬರುತ್ತಲ್ವ, ಏನೋ ತಿನ್ನಬೇಕಂತ, ಈ ಥರ ಮಾಡ್ಕೊಂಡು ಮನೆಯಲ್ಲೇ ಇದು ಎಷ್ಟು ಒಳ್ಳೆ ವೈಬ್ರೇಷನ್ನಲ್ಲಿ ನಾವು ಒಳ್ಳೆ ಥಿಂಕ್ ಮಾಡ್ತಾ ಮಾಡ್ತಾ ಇರ್ತೀವಿ, ಒಳ್ಳೆ ವೈಬ್ರೇಷನ್ ಇರುತ್ತೆ. ಇದನ್ನು ತಿನ್ನೋದ್ರಿಂದ ನಮ್ಗೆ ಒಳ್ಳೆಯದೇ ಆಗುತ್ತೆ ಖಂಡಿತವಾಗ್ಲೂ. ಸೊ ನಾವು ಎಷ್ಟೋ ಸಲ ಹೋಟೆಲಲ್ಲೆಲ್ಲ ಊಟ ಮಾಡಿದಾಗ ನಮಗೇನೋ ಒಂಥರ ಸರಿ ಅನ್ನಿಸ್ತಾ ಇಲ್ವಲ್ಲಪ್ಪ ಅಂತ ಅಂದ್ಕೊಳ್ತೀವಿ. ಯಾಕಂದರೆ ಅಲ್ಲಿ ಅವ್ರ ಪರಿಸ್ಥಿತಿ ಹೇಗಿರುತ್ತೋ, ಅವ್ರು ಏನು ಯೋಚನೆ ಮಾಡ್ಕೊಂಡು ಅಡುಗೆ ಮಾಡ್ತಾ ಇರ್ತಾರೋ ಆ ವೈಬ್ರೇಷನ್ ಎಲ್ಲ ಇರುತ್ತಲ್ಲ. ಸೊ ಹಾಗಾಗಿ ನಮ್ಮ ಮೂಡ್ ಕೂಡ ಹಾಳಾಗುತ್ತೆ. ಸೊ ಅದಾದಮೇಲೆ ಮಧ್ಯಾಹ್ನದ ಅಡುಗೆ ನಾನು ಕಿಚಡಿ ಮಾಡಿದ್ದೆ. ನನಗೆ ವಿವರ್ ಒಬ್ಬರು ಹೇಳಿದರು ಕಿಚಡಿ ಅಂದರೆ ಎಲ್ಲ ತರಕಾರಿ ಹಾಕಿ ಮಾಡಬೇಕು ಅಂತ, ಅದೇ ಥರ ಮಾಡಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಯಾರು ಹೇಳಿದಾರೋ ಅವ್ರಿಗೆ thank you, ನನಗೆ ಹೆಸರು ನೆನಪಾಗ್ತಾ ಇಲ್ಲ. ಸಖತ್ತಾಗಿ ಕಿಚಡಿ ಮಾಡಿಕೊಂಡು ಸ್ವಲ್ಪ ಮೊಸರು ಹಾಕ್ಕೊಂಡು ಮಧ್ಯಾಹ್ನ ಊಟ ಮಾಡಿದೆ. ಇಷ್ಟೇ ತೊಗೊಂಡಿರೋದು. ಸೊ ಅದಾದಮೇಲೆ ರಾತ್ರಿ ನಾನು ಮತ್ತೆ ಸಲಾಡ್ ತೊಗೊಂಡಿದ್ದೀನಿ. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋವನ್ನು ನಾನು ಮುಗಿಸ್ತೀನಿ. ಮತ್ತು ನಾಳೆ ವೀಡಿಯೋದಲ್ಲಿ ನಾವು ವೇಟ್ ಚೆಕ್ ಮಾಡಲಿಕ್ಕಿದೆ, ಚಾಲೆಂಜ್ ಮುಗೀತು. ಸೊ ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಓಕೆನಾ? ಸಿಗೋಣ ಮುಂದಿನ ವೀಡಿಯೋದಲ್ಲಿ. ನಿಮ್ಮೆಲ್ಲರ ಸಪೋರ್ಟ್ಗೆ ಹೃದಯಪೂರ್ವಕ ಧನ್ಯವಾದಗಳು. Thank you, thank you, thank you.